ಮಜಾ ಮಜಾ. ಶುಭ ಶುಭ, ಬಾರೆ ಆಟ ಆಡೋಣ.
ಶ್ರವಣ, ನಾ ಇವತ್ತು ಮೊಬೈಲ್ ನೋಡವ್ವ, ನಂಗೆ ಗೇಮ್ ಆಡೋದು ಇಷ್ಟ ಮಾರಾಯ. ಶಾರ್ಟ್ಸ್ ನೋಡವು, ಎಷ್ಟು ಚಲೋ ಚಲೋ ಶಾರ್ಟ್ಸ್ ಬತ್ತು.
ಶಾರ್ಟ್ಸ್ ನೋಡಾಡ, ಕಣ್ಣು ಹಾಳಾಗ್ತು ನಿಂದು. ಬಾ, ಅಲ್ಲಿ ನೋಡು ಜೋಕಾಲಿ.
ಆಡೋಣ ಹಂಗಿದ್ರೆ. ನಾ ಫಸ್ಟ್, ನೀನ್ ತೂಗ್ಲ. ಎಷ್ಟು ಮಜಾ ಆಗ್ತದ.
ಇಲ್ಲ.
ನಾ ತೂಗಲ್ಲ, ನಂಗೆ ಹೆದರಿಕೆ ಆಗ್ತು, ಗಟ್ಟಿ ತೂಗಡ. ಅಯ್ಯೋ ಶ್ರವಣ, ಪೆಟ್ಟಾಗುತ್ತು, ಕಾಲು ನೆನೆತು, ಆಗ್ತಾ ಇಲ್ಲ, ಎದಕ್ಕೆ ಬಲ ಆಗ್ತಿಲ್ಲ, ಎಂತ ಮಾಡವ?
ಎಂತದು ಆಗ್ತಿಲ್ಲ ಶುಭ, ಎದ್ದೇಳು.
ಆಗ್ತಿಲ್ಲ ನನ್ನ ಹತ್ರ, ಎತ್ತುತ್ತೀಯನ ನನ್ನ?
ಬಾ, ಎಂತದು ಆಗ್ತಿಲ್ಲ.
ಹೌದಲ್ಲ, ಎಂಥದ್ದು ಆಗಿಲ್ಲಲ್ಲ. ಎಷ್ಟು ಹೆದ್ರು ಹೋಗಿದ್ನ ಮಾರಾಯ. ದೇವ್ರೇ ಕಾಡಿದ್ದೆ, ದೇವ್ರೇ ಕಾಪಾಡಿದ್ದೆ ಮಾರಾಯ. ಅಲ್ಲಿ ನೋಡು, ಎಷ್ಟು ಚಲೋ ಹುಲ್ಲುಗೊಣಬಿ ಇದ್ದಲ್ಲ, ಅದ್ರ ಹತ್ರ ಆಡೋಣ.
ಹಾ,
ಆದ್ರೆ ಇಷ್ಟು ಎತ್ತರ ಗುಣಬಿ ಹತ್ತದ ಹೆಂಗ ಮಾರಾಯ?
ಅಲ್ಲೋಡು ಏಣಿ.
ಹೌದಲ್ಲ, ತಗಬಪ್ಪಲ ಆಗ್ತಾನ ನನ್ನ ಹತ್ರ? ನಾ ಮುಂದೆ ಹಿಡಿತೀನಿ, ಹಿಂದೆ ಹಿಡಿತೀಯ ಏಣಿಯ? ನಾ ಹತ್ತೋಗ್ಲ, ನೀ ಹಿಡ್ಕತ್ತೀಯ ಏಣಿಯ?
ಹಾ.
ನಂಗೆ ಹೆದರ್ಕತ್ತು, ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ ಮಾರಾಯ. ಅಯ್ಯೋ ದೇವ್ರೆ, ಹೊತ್ತಿಗೆ ಮೇಲೆ ಹೊತ್ಕೊಂಡು ಇಷ್ಟು ಎತ್ತರ ಗೊಣಬೆ ಇಳಿಯೋದು ಹೆಂಗೆ ಈಗ? ದೇವ್ರೇ, ಭಯಂಕರ ಹೆದರ್ಕತ್ತಪ್ಪ ಮಾರಾಯ. ಕೈ ಕಾಲೆಲ್ಲ ಹಿಂಗೆ ನಡ್ಗಲ್ ಅನ್ಕೋತಲ್ಲ ಶ್ರವಣ, ಎಂತ ಮಾಡೋ ಗೊತ್ತಾಗ್ತಿಲ್ಲಲ್ಲ. ಅಯ್ಯಪ್ಪ, ಗಟ್ಟಿ ಹಿಡ್ಕತ್ತೀಯ ಏಣಿಯ? ಇಳಿಲ, ಗಟ್ಟಿ ಹಿಡ್ಕ. ಅಬ್ಬಾ, ಬೀಳದ್ದೇ ಇಳಿಸ್ದೆ ಮಾರಾಯ, ಈಗ ಸಮಾಧಾನ ಆತು ನಂಗೆ. ಫ್ರೆಂಡ್ಸ್ ಅಂದ್ರೆ ನಿನ್ನಂಗಿರವು ನೋಡು. ಈ ಕತೆ ನೀತಿ ಅಂತದ್ದು ಹೇಳಲ್ ಗೊತ್ತಾಗ್ತಾ ನಿನ್ಗೆ? ಹೇಳು ನೋಡೋಣ.
ಈ ಕಥೆಯ ನೀತಿ, ನಾವು ಬರೀ ಮಜಾ ಮಾಡದೇ ಅಲ್ಲ, ಗೆಳೆಯರ ಜೊತೆ ಮಜಾ ಮಾಡೋದೇ ಅಲ್ಲ, ಸಹ ಯಾರ ಕಷ್ಟದ ಕಾಲದಲ್ಲಿ ನಮ್ಮ ಗೆಳೆಯರಿಗೆ ಸಹಾಯ ಮಾಡಬೇಕು.